ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಇದುವರೆಗೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹಾಗೆ ಸಬ್ಸ್ಕ್ರೈಬ್ ಮಾಡಿರೋರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾವು ಹೊಲ್ದ ಹತ್ರ ಹೋಗ್ತಾ ಇದ್ವಿ ನೋಡ್ಕೊಬರೋಕ್ಕೆ ಅಂತ. ಸ್ವಲ್ಪ ವಾಯ್ಸ್ ಡಿಸ್ಟರ್ಬೆನ್ಸ್ ಆಗ್ತಾ ಇರ್ಬೋದು, sorry for that. And ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. Thank you.
ಮೇಲೆ ಇರು, ನಾವು ಬಂದ್ಬಿಡ್ತೀವಿ. ಫೋಟೋ ತಗೊಂಡು ವಿಡಿಯೋ ತಗೊಂಡು ಬರ್ತೀವಿ.
ಅಯ್ಯಯ್ಯಪ್ಪ.
ಮಳೆ ಬರ್ತೈತೆ ಅಷ್ಟೇ.
ಆ ನೀರಿನ ಹಳ್ಳ ಹೋಯ್ತಾ? ಇನ್ನೂ ಇಲ್ಲ ಅಲ್ಲ?
ಇನ್ನೂ ಇಲ್ಲ, ಹೋಗ್ತೈತಿ ಇವಾಗ.
ಇನ್ನು ಮುಂದೆ ಐತೆ.
ಎಸಪ್ಪ.
ಅಜ್ಜಿಗೆ ಭಯ.
ಇಲ್ಲ, ಭಯ ಅಲ್ಲ.
ಅದೇ ದಾರಿ ಚೆನ್ನಾಗಿಲ್ಲಲ್ಲ.
ದಾರಿ
ಏನು ಬರಲ್ಲ ಬಿಡು.
ನೋಡಿ ಹೆಂಗೈತೆ.
ಈಗ ಕೂತ್ಕೊಂಡ್ರೆ ಆರಾಮ್ ಕರ್ಕೊಂಡು.
ಏನ ಕಿತ್ತ ಅದೆಲ್ಲ ಕಿತ್ತ ಆಗ್ತೈತೆ. ಇಲ್ಲಿರೋದು ಹೆಂಗ್? ಇಲ್ಲೆಲ್ಲ ಇರೋದು ಕಿತ್ತಾಕ್ಬೇಡ ಅಜ್ಜಿ. ಅಲ್ಲಿ ನೋಡಿ ಇಂಥವು.
ಸಣ್ಣ ವ್ಯಕ್ತಿ.
ಮುಚ್ಕೊಂಡ್ಬಿಟ್ಟೈತೆ. ಉತ್ತ ಉತ್ತ.
ಉತ್ತ ಮುಚ್ಕೊಂಡಂಗೆ ಇರ್ತೈತೆ.
ಬಾ, ಎಲ್ರು ಬಂದಿರ್ತೀವಿ, ಹಂಗೆ ಇದು ಆಗ್ತೈತೆ, ಅದು ಮಾಡ್ಬಿಡ್ಬೋದು.
ಸರಿ, ಅಲ್ಲಿ ಅವತ್ತಿತ್ತು ಪಾಪ, ಅಲ್ಲಿ ತುಳಿಬೇಡಮ್ಮ.
ನೋಡಿ, ಅದೇ ಮನೆ ಗುಡಿಸ್ಲು.
ಇದು ಕಳಿಸ್ಬೇಕಲ್ಲ ಅವಳು.
ಫೋ
ತುಂಬ ಕೊಡ್ದೆ ಅದು ಟೊಮೆಟೊ ಹಣ್ಣು ಬಂದು.
ಹತ್ರ ಕರ್ರಗೆ ಅವ ನೋಡು ಗಿಡಗಳು, ಒಣಗೋಗ್ಬಿಟ್ಟವೆ.
ಯಾವ?
ಸುಟ್ಟಿರೋದೇನಪ್ಪ?
ಸುಟ್ಟಿರೋ, ಯಾರೋ ಬೆಂಕಿ ಹಚ್ಚಿರೋದು ಈ ಗಿಡಗಳು. ಇದು ಬದ ಹಾಕ್ಸ್ಕೊಳ್ರಿ.
ಇಲ್ಲಿ ನೋಡಿ, ನೀರು ಹರಿತಾ ಇದೆ. ಮಳೆ ಮಳೆ ಬಂತಲ್ಲ.
ಬಂದು ಇಲ್ಲಿಂದ ತಗೋಬೇಕು ಇವರು.
ಅಲ್ಲೂ ನೀರು ಹೊಡಿತೈತೆ ನೋಡಲ್ಲಿ.
ಈ ಇಲ್ಲಿಂದ ತಗೋಬೇಕು. ಹತ್ ಕಡೆ ಇದ್ರೆ ಇರಲಿ, ಇಲ್ಲಿಂದ ತಗೋಬೇಕು ಅವ್ರು ಗೋದಾನ.
ಬಂದು ಬೆಳಿತೈತಲ್ಲ ಪಾಪ.
ನೋಡ ನೀನು ಎಷ್ಟು.
ಹುಳ್ಳಿ ಕಾಳೆ ಸಾಲ್ಕ ಬಂದೈತಿ ಅಂತಂದೆ.
ದೊಡ್ಡ ಆಗ್ತವೆ ಅನ್ಸುತ್ತೆ
ಹಾಂ, ಹುಳ್ಳಿ ಕಾಳೆ ಸಾಲ್ಕ ಬಂದೈತಿ ಅಂತಂದಲ್ಲ, ಏನಕ್ಕೆ ಬೆಳಿತೈತೆ?
ಹುಳ್ಳಿಕಾಳು. ಬಾರ ಜನ ಹೋಗಿ. ಹುಳ್ಳಿಕಾಳು ಎಷ್ಟಾಗ್ತವೆ?
ಏ ಬಳ್ಳಿದು.
ಹಾಂ, ಮತ್ತೆ ಬಳ್ಳಿ ಚಿಕ್ಕಿ
ಕಾಣ್ತಾವ ಹೇಳು.
ಮೊಬೈಲಾಗ ಕಾಣ್ತಿಲ್ಲ ಅನ್ಸುತ್ತೆ ನೀಟಾಗಷ್ಟೆ.
ನಾವು ಇಂಥ ನೀರಿನಾಗ ಅವಾಗೆಲ್ಲ ಅಡುಗೆ ಮಾಡಿದ್ದೀವಿ. ಹುಲ್ಗೆ ಹೋದಾಗ, ಮದ್ಗಿರೆಗೆ ಹುಲ್ಗೆ ಹೋದಾಗ ನೀರು ನೀರು ಮಳ್ಳಿರ್ತೈತಲ್ಲ, ಮಳ್ಳಾಗಿ ನೀರೆಲ್ಲ ಚೆಲುಮೆ ತೆಗೆದು ನೀರು ಕುಡಿತಿದ್ವಿ.
ಹೌದಾ?
ಹ್ಞೂನವ್ವ, ನಾವು ಇದ್ರಾಗೆ ಅಡುಗೆ ಮಾಡ್ಕೊಂಡು ತಿಂತಿದ್ದುದು. ನಾವು ಎಮ್ಮೆಗೆ ಹೋಗೋವಾಗ ನಾವು ಇಂಥ ನೀರು ಸಿಕ್ಕಿದ್ರೆ ಸಾಕು ಅಂತೇಳಿ ಹಸ್ರಳ್ಳಗೆ
ಹ್ಞೂ ಹ್ಞೂ
ಹಾಕಲ್ವೇನು
ಈಗ ಇವ್ ಅಜ್ಜಿ ಇದೆ ಹೇಳ್ತಲ್ಲ ಚಿಕ್ಕಿ, ಅಡುಗೆ ಮಾಡಿದ್ವಿ.
ಹಂಗೆ ನಾವು ಅಡುಗೆ ಮಾಡಕ್ಕೆ.
ಕಲ್ ಕಲ್ ಮತ್ತೆ ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡು.
ಗಲೀಜೇನಿಲ್ಲ ನೀರಿಗೆ, ಘನವಾಗಿ ನೋಡ. ಅದೇ ಅಯ್ಯಪ್ಪ ಹೇಳ್ದಂಗೆ ಪೈಪ್ ಇಕ್ಬೇಕು ಒಂದು ದೊಡ್ಡದು.
ನೀರು ಇಲ್ಲಿಂದ ಸೀಪೇಜ್ ಎಳಿತೈತಿ ಇವಾಗ ಇಲ್ಲಿ.
ಹ್ಞೂ
ಹಾಂ, ಇಲ್ಲಿ ಎಳಿತೈತೆ ಅಲ್ಲ, ಕರೆಕ್ಟಾಗಿ ತೆಗೆದು.
ಹ್ಞೂ
ಬೋರ್ ಅಲ್ಲಿ ಒಳಗಡೆ ಕೊರಿತಾರಲ್ಲ, ನೀರು ಹಿಂಗೆ ಕಿತ್ಕೊಂಬರೋದು.
ಹ್ಞೂ ಹ್ಞೂ
ನಿಮ್ಗೆ ನೀರು ಒಂದು ನಿಮಿಷಕ್ಕೆ ಬಿದ್ದು ಬಿಡ್ತೈತೆ ಹೇಳು. ಅಲ್ಲಿ ಲೋನ್ ಬರ್ತೈತಲ್ಲ ಹೊಲದ ಮೇಲೆ ಇಲ್ಲಿ ಹಾಕ್ಬೋದು ಕುಮಾರ.
ನೋಡು.
ಅಲ್ಲ ನೋಡು, ಅಲ್ಲೊಂದು ಅಲ್ಲೊಂದು ಕಲ್ಗಳು ಅವಲ್ಲ, ಕಲ್ಗಳೆಲ್ಲ ಇಲ್ಲಿಗೆ ಹಾಕ್ಬಿಡ್ಬೋದು. ಅಲ್ಲಿ ಕುಚ್ಕೊಂಡೋಗಿ ಮಳೆ ನೋಡೋಣ ಬಿಟ್ಟು ಬಿಟ್ರೆ ತಿರುಗಿ ಬಗ್ಗಕ್ಕಾಗಲ್ಲ.
ನೋಡು. ಹ್ಞೂ
ದಿನ ಒಮ್ಮಕನ ಒಂದು 5 ದಿವಸ ಬಂದ್ಬಿಟ್ರೆ ನೋಡಮ್ಮ ಆಗೋಗ್ತೈತೆ ನೋಡು. ಹುಲ್ಲಾಯೋದು, ಬದು ಹಾಕ್ಸೋದು
ಹೌದು.
ಎಲ್ಲ ಆಗ್ಬಿಡ್ತೈತೆ. ಹೋಗ್ತೀಯ ಮಾಡ್ತೀಯ ಇದನ್ನ
ಬೆಂಕಿ ಇಟ್ಬಿಡೋದು ಅಲ್ಲೇ.
ಅಲ್ಲಿ ಬೆಂಕಿ ಕದ್ ಬೇಡ, ಬದುಕು ಹಾಕ್ಸ್, ನಿನಗೆ ಅಡ್ಡ ಇರ್ತೈತಿ ನೀರು ಬರ್ದಂಗೆ ಇತ್ ಕಡೆ.
ಹಂಗೆ ಮಾಡೋದು.
ಬದುಕು ಹಾಕ್ಸ್ಬಿಟ್ಟು ಮಣ್ಣು ಹಾಕ್ಸ್ಬಿಡೋದು. ಇಲ್ಲಿ ಇದು ಇಲ್ಲಿ ಮಾತ್ರ ಕರೆಕ್ಟಾಗಿ ಹಾಕೊಂಡು.
ಅವ ಸ್ಟಾರ್ಟಿಂಗ್ ಸದ ಕ್ಲೀನ್ ಮಾಡ್ಸೋಕೆ ಬಂದಿದ್ದಲ್ಲ ಅಲ್ಲಿ ಇಲ್ಲ ನಾವಿದ್ದಿದ್ದು.
ಏನು? ಯಾವಾಗ?
ಅದೇ ಸ್ಟಾರ್ಟಿಂಗ್ ಮಂಜಕ್ಕ ನಾನು ನೀನು
ಹಾಂ
ಯಾವಾಗ ಬುಲ್ಡೋಸರ್ ಇದ್ರೆ
ಸ್ಟಾರ್ಟಿಂಗ್ ಅದೇ 22,000 ಆಯ್ತಲ್ಲ ಚಿಕ್ಕಿ ಕ್ಲೀನ್ ಕೊಡೋಕ್ಕೆ,
ಏನ
ಹಾಂ
JCB ಮಾಡ್ಸೋಕ್ಕೆ.
ಬುಲ್ಡೋಸರ್ ಬಂದ್ರೆ ಅದೆಲ್ಲ ಈ ಕಡೆ
ಅವಾಗ ಇಲ್ಲಿ ಇದ್ರೇನೋ ಅಲ್ಲ, ಇಲ್ಲಿದ್ದು ಕ್ಲೀನ್ ಮಾಡಿಸಿದ್ದೇನೋ.
ಹ್ಞೂ
ತಗೋಬೇಕ ಬದನ.
ಇಲ್ಲಿಂದ ಹಂಗೋಗಿರೋದು ಅವ್ರು ಕ್ಲೀನ್ ಮಾಡ್ಕೊಂಡಲ್ಲ,
ಹಾಂ
ಇಲ್ಲಿಂದೆಲ್ಲ ಅಲ್ಲಿಂದಲೇ ಬಂದಿದ್ದು.
ಅಲ್ಲಿಂದನೇ. ಹ್ಞೂ ಕರೆಕ್ಟು, ನಮ್ದ್ರ ಪಕ್ಕದಿಂದನಲ್ವ ಸ್ಟಾರ್ಟ್ ಆಗಿದ್ದು.
ಅಲ್ಲಿಂದ ಸ್ಟಾರ್ಟ್ ಮಾಡೋದು.
ಹ್ಞೂ
ಫಸ್ಟ್ ಆಮೇಲೆ ಅಲ್ಲಿಂದ ಟ್ರಂಚ್ ಹೊಡ್ಕೊಂಬಂದು ಆಮೇಲೆ ಅಲ್ಲೇ ದಬ್ಬಿದ್ವಿ.
ಹಾಂ ದಿವಸ ಆಯ್ತಲ್ವಾ ಚಿಕ್ಕಿ ಅದು?
ಯಾರು?
ಅದೆಲ್ಲ ನಾವು ಹಾಕ್ಸೋಷ್ಟೊತ್ತಿಗೆ ದುಡ್ಡು.
ಹ್ಞೂ, 2 ದಿವಸ ಆಯ್ತು.
2 ದಿವಸ ಸ್ವಲ್ಪ ಆಗೈತೆ ನಮ್ಮ ಗಂಟೆ ಲೆಕ್ಕ.
ಹ್ಞೂ.
30,000 ಎಗ್ರಿ ಬಿಟ್ಟೈತೆ ಹಂಗೆ
20 ಗಂಟೆ ಕೆಲಸ ಇತ್ತು.
ಎಷ್ಟು ಹೇಳ?
30,000 ಆಗೋಗಿ.
20 ಗಂಟೆ.
20 ಅವರು.
ಹ್ಞೂ, ಒಟ್ಟು 25,000 ರೂಪಾಯಿ JCB.
ಗಂಟೆಗೆ 1000.
ಹ್ಞೂ, ಮತ್ತೆ
ಮತ್ತು ಅವರಿಗೆ ಊಟ.
ಎಲ್ಲ 30,000 ರೂಪಾಯಿ ಆಗೋಯ್ತು.
30,000 ಆಗ್ಬಿಟ್ಟೈತಮ್ಮ.
ಹ್ಞೂ.
ಇಲ್ಲೇ ಐತಾ 30,000.
ಬರೀ ಕ್ಲೀನ್ ಮಾಡಿಸಿ ಇದನ್ನು ತಗ್ಸೋಕ್ಕೆ ಬದಾನ.
ಹ್ಞೂ.
ಗುದ್ಲಾಕೈತೆ 1,000 ಆಗಿರ್ತೈತಿ.
ನೆಕ್ಸ್ಟ್ ಸತಿ ಬಂದಾಗ ಎಲ್ಲ ಇನ್ನೂ ಚೆನ್ನಾಗಿ ಕಟ್ಬಿಡ್ಬೇಕು. ಹಿಂಗಸ ಒಂದು ಸ್ವಲ್ಪ ಬೇಗ ಬಂದಪ್ಪ, ಬದದ್ಮೇಲೆ ನಡ್ಕೊಂಡೋದ್ರೆ ಮಣ್ಣೆ ನಡೆಯೋಕ್ಕಾಗಲ್ಲ, ಸ್ವಲ್ಪ ಲೇಟ್ ಅನಿಸುತ್ತೆ.
ಅದಕ್ಕೆ ಇಲ್ಲ ಈ ಕಡೆ ಕರ್ಕೊಂಡು ನಾನು.
ಹ್ಞೂ. ಇವಾಗ ಮೇಲೆ ಡ್ರೋನಾಗ ಏನೋ ಒಂದು ನಾಲ್ಕೈದು ಸತಿ ಓಡಾಡ್ತು ಚಿಕ್ಕಿ ಅದು.
ಅದೇ ಇಂಟ್ರೆಸ್ಟ್ ಬೇರೆ ಹೋಗಕ್ಕೆ ಸರ್ವೆ ಮಾಡ್ತಾ ಇದ್ದಾರೆ.
ಹ್ಞೂ.
ಸಾಗರ ಫಾರೆಸ್ಟ್ ಅಲ್ಲಿ ಹೋಗ್ಬಿಡ್ತದೆ.
ಹಾಂ.
ಇಲ್ಲೇ ಹಿಂಗೆ ಮಾಡವ್ ನಾನು.
ನಿಂತ್ಕೊಂಡು ನೋಡಿದ್ರೆ ಎಲ್ಲ ತೆನೆ ಕಾಣ್ತೈತಿ.
ಇಲ್ಲಿಂದ ನಿಂತ್ಕೊಂಡು ನೋಡು ಮತ್ತೆ ನಮಗೆ ಕಾಣಿಸ್ತಾ ಇಲ್ಲ, ಅಲ್ಲೇ ಅಲ್ಲಷ್ಟೇ
ಕಂಡಿಡ್ದು ಬಿಟ್ಟಲ್ಲ.
ಎಲ್ಲ ಬಂತವೆ.
ನೋಡಿ. ಎಲ್ಲ ಹಿಂಗೆ ಸ್ವಲ್ಪ ಮುಂದಕ್ಕೆ ಹೋಗ್ತಾ
ಹತ್ರದಿಂದ ಗ್ರೀನ್ ಗ್ರೀನ್ ಅನ್ಸ್ತೈತಿ.
ಹ್ಞೂ.
ಇನ್ನೊಂಚೂರು ಆ ಅಂಕಲ್ದಾಗೈತಲ್ಲ ಆ ಥರ ಬ್ಲ್ಯಾಕ್ ಆದರೆ ಸೂಪರ್ ಕಾಣುತ್ತೆ ಇನ್ನು.
ಅಲ್ಲಿಗೆ ಹೋಗ ಅಲ್ಲಿಗೆ
ಅಲ್ಲಿಂದ ಮಾಡ್ಕೊ ಬಂದಲ್ಲ.
ನೋಡಿ.
ಕೊಡಿಲ್ ನೀರು ಒಂದು ಸ್ವಲ್ಪ ಕುಡಿಯ.
ಹಾಂ, ಆವತ್ತು ಒಂದು 4 ಗರಿ ಹಾಕ್ಬಿಟ್ಟಿದ್ರೆ
ಇವ್ರದ್ದು ಚೆನ್ನಾಗೇ ಬಂದೈತೆ ಚಂದ್ರಣ್ಣನ ಕಲ್ದು.
ಚಂದ್ರಣ್ಣ ಸೂಪರಾಗಿ ಬಂದಿತ್ತಲ್ಲೇ ರಾಗಿ.
ಹೌದಾ? ಸೊ ಇವಾಗ ನೋಡಿದ್ದೆಲ್ಲ ಆಯಿತು. ಸಿಕ್ಕಾಪಟ್ಟೆ ಬಿಸಿಲು.
ಹೋಗ್ತಾ ಇದ್ದೀವಿ, ಬಿಸಿಲು, ಬಟ್ಟೆ ಒಗಿಬೇಕು ಮನೆಗೆ ಹೋಗಿ.
ಹೋಗ್ತಾ ಇದ್ದೀವಿ. ಇರೋದು ನಮ್ಮ ದೊಡ್ಡಪ್ಪವ್ರದ್ದು.
ಹಾಂ, ಅದು ಹೆಂಗೈತೆ ದೊಡ್ಡ
ಇದೆಲ್ಲ ಇದು ಅಡ್ಡವಿವು.
ಅದು ಚೆನ್ನಾಗೈತೆ ಪಾಪ.
ಇಲ್ಲಿ ಓಡ್ಬೋದೇಳು, ಇಲ್ಲಿ ಹೋಗೋಕ್ಕಾಗಲ್ಲ.
ರೋಡ ತಲಕ 5,000 ರೂಪಾಯಿ ಆಯ್ತು ನೋಡಿ ಮಾಡ್ಸೋಣ ಅಂದ್ಕೊಂಡಾಗ.
ಯಾರು ನೀವು ಇದನ್ನೇ ಮಾಡಿಸ್ಕೊಂತೀರಾ?
ಈ ರೋಡ. ನಾವು ಈ ಕಡೆಗೆ ಹಾಕಕ್ಕೆ ದುಡ್ಡು ಕೊಡ್ತಿದ್ವಿ, ಈ ಕಡೆಗೆ ಹಾಕಕ್ಕೆ ದುಡ್ಡು ಕೊಡ್ಬೇಕು ಇವಾಗ.
ಯಾಕೆ ಯಾವ್ದನ್ನ ಒಂದು ಸಾರಿ ಮಾಡಿಸ್ಕೊಳ್ರಿ.
ಹಾಯ್. ಮಳೆ ಬಂದ್ರೆ ಇದೆಲ್ಲ ವೆದರ್ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಚಿಕ್ಕಿ?
ಹ್ಞೂ.
ಫುಲ್ ನಡ್ಕೊಂಡು
ಬಿಸಿಲಲ್ಲಿ ಕಾಲಿಗೆ ಕಾಲಲ್ಲಿ.
ಅದು ಗಿಡಗಳು ಯಾರ್ದಪ್ಪ ಇರೋದಲ್ಲಿ?
ಬಿಸಿಲಲ್ಲಿ ಆಗಲ್ಲ ಗನಿ, ಮಳೇಲಿ ಸಕ್ಕತ್ತಾಗಿರುತ್ತೆ.
ಕುಮಾರ ನಿಲ್ಸು.
ಆಡೋದು ಗಿಡಗಳು ಯಾರ್ದು ಅಂದ್ರೆ ನಾವ್ ಇಕ್ಕಿದೀವ.
ಇಲ್ಲ, ಕಾಡು ಫಾರೆಸ್ಟ್ ಅದು, ಅದೆಲ್ಲ ಐತೆ.
ಹ್ಞೂ, ಅದೇ ಫಾರೆಸ್ಟ್ ಏರಿಯಾ.
ಫಾರೆಸ್ಟ್ ಅಷ್ಟೇ ಇರೋದು.
ಹ್ಞೂ, ಎಲ್ಲ 1000 ಎಕರೆ ಅದು.
ಒಂದ್ಸತಿ ಅದ್ರೊಳಗ ಸೊ ಮೊದಲು ಹಿಂಗೂ ಇರ್ಲಿಲ್ಲ ಅಲ್ವಾ ಚಿಕ್ಕಿ? ಫುಲ್ಲು ಕಾಡ್ ಕಾಡ್ ಥರನೇ ಇತ್ತು
ಹಾಂ.
ಆ ಕಾಡು ಯಾರು ಗೈಕೊಂಡು ತಿನ್ನೋರು ಇಲ್ಲ ಅಲ್ವಾ?
ಫಸ್ಟ್ ಇದೆಲ್ಲ ನಾವೆಲ್ಲ ಕ್ಲೀನ್ ಮಾಡಕ್ಕೂ ಮುಂಚೆ.
ಹ್ಞೂ, ಈಗೆಲ್ಲ.
ಇದು ಶಿರಾ ತಾಲೂಕಿನ ಫಾರೆಸ್ಟ್ ಏರಿಯಾ.
ಹ್ಞೂ.
ಮೊದ್ಲು ಹಿಂಗೂ ಇರ್ಲಿಲ್ವಲ್ಲ, ಈಗ ನಾನು ಸ್ವಲ್ಪ ಓಡಾಡೋಕ್ಕೆ ಸ್ವಲ್ಪ ಅಂದರೆ ಎಲ್ಲರೂ ಇಂಪ್ರೂವ್ ಮಾಡ್ಕೊಂಡವ್ರೆ. ಮೊದಲು ಅದೇ ಥರನೇ ಇತ್ತಿಲ್ಲೆಲ್ಲ.
ಹ್ಞೂ.
ಈಗಲೇ ಇರೋದು ಹಳ್ಳ.
ಏನು ಆರಾಮ ಕುಂದ್ಕೋದು ಆರಾಮ.
ಒಂದು ಎಂಟು ಬಿಂದಿಗೆ ಇಲ್ಲಿ ಇಟ್ಬಿಡೋದು ಮನೆ ಹತ್ರ ಬರೋದು ಹಾಕೋದು.